The Lord will send a blessing on your barns and on everything you put your hand to.
ನಿಮ್ಮ ಕಣಜಗಳ ಮೇಲೆ ದೇವರ ಆಶೀರ್ವಾದ ತರುವನು, ನಿಮ್ಮ ಪ್ರಯತ್ನಗಳಲ್ಲಿ ಶುಭ ಕೊಡುವನು.
This is God's promise for you from Deuteronomy 28 and verse 8.
ಧರ್ಮೋಪದೇಶಕಾಂಡ 28:8 ಮೂಲಕವಾಗಿ ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
God blesses or sends a blessing on your barns.
ದೇವರು ನಿಮಗೆ ಆಶೀರ್ವಾದ ಕೊಡುತ್ತಾನೆ, ನಿಮ್ಮ ಕಣಜಗಳ ಮೇಲೆಯೂ ಕೊಡುತ್ತಾನೆ.
Barns is a storing place,
ಕಣಜ ಅಂದರೆ ಅದು ತುಂಬಿಡುವಂತಹ ಸ್ಥಳವಾಗಿದೆ.
storing the harvest.
ಸುಗ್ಗಿಯನ್ನು ತುಂಬಿಡುವುದು.
Your heart is a barn.
ನಿಮ್ಮ ಹೃದಯ ಕಣಜವಾಗಿದೆ.
You are storing Jesus in your heart.
ನಿಮ್ಮ ಹೃದಯದಲ್ಲಿ ಯೇಸುವನ್ನು ತುಂಬಿಡುತ್ತಿದ್ದೀರಿ.
God will bless your heart
ದೇವರು ನಿಮ್ಮ ಹೃದಯ ಆಶೀರ್ವಾದ ಮಾಡುವರು.
as you have carried Jesus in your heart all these days.
ಈ ಎಲ್ಲ ದಿನಗಳಲ್ಲಿ ಯೇಸುವನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಂಡಿರುವುದಕ್ಕಾಗಿ.
And your family is a barn.
ಮತ್ತು ನಿಮ್ಮ ಕುಟುಂಬ ಒಂದು ಕಣಜವಾಗಿದೆ.
The Bible says, when you believe on the Lord Jesus Christ, you and your family will be saved.
ನೀವು ಯೇಸುವಿನಲ್ಲಿ ನಂಬಿಕೆ ಇಡುವಾಗ ನೀವು ಮತ್ತು ನಿಮ್ಮ ಕುಟುಂಬ ರಕ್ಷಿಸಲ್ಪಡುವುದು ಎಂದು ಸತ್ಯವೇದ ಹೇಳುತ್ತದೆ.
So when you believe in Jesus, your family becomes a barn to carry Jesus.
ನೀವು ಯೇಸುವಿನಲ್ಲಿ ನಂಬಿಕೆ ಇಡುವಾಗ ನಿಮ್ಮ ಕುಟುಂಬ ಯೇಸುವನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಅದು ಕಣಜವಾಗುವುದು.
Everyone in your family carries Jesus in their heart.
ನಿಮ್ಮ ಕುಟುಂಬದಲ್ಲಿರುವ ಪ್ರತಿ ಸದಸ್ಯರು ಅವರ ಹೃದಯದಲ್ಲಿ ಯೇಸುವನ್ನು ಕೊಂಡೊಯ್ಯುವರು.
And God's ministry is a barn where you give your offerings to bring Jesus to the people.
ಮತ್ತು ದೇವರ ಸೇವೆ ಒಂದು ಕಣಜವಾಗಿದೆ, ಎಲ್ಲಿ ನಿಮ್ಮ ಕಾಣಿಕೆ ಕೊಡುವುದರ ಮೂಲಕ ನೀವು ಬೇರೆಯವರಿಗೆ ಯೇಸುವನ್ನು ತೋರಿಸುವಿರಿ.
It is a place where Jesus lives.
ಮತ್ತು ಈ ಸ್ಥಳದಲ್ಲಿ ಯೇಸು ಜೀವಿಸುತ್ತಾರೆ.
The prayer towers are the places where Jesus lives.
ಪ್ರಾರ್ಥನಾ ಗೋಪುರಗಳು ಯೇಸು ಇರುವಂಥ ಸ್ಥಳಗಳಾಗಿವೆ.
And wherever we have the meetings, Jesus comes and fills the hearts of the people.
ಎಲ್ಲೆಲ್ಲಿ ನಮ್ಮ ಕೂಟಗಳು ನಡೆಸಲಾಗುತ್ತದೋ ಅಲ್ಲಿ ಯೇಸು ಬಂದು ಜನರ ಹೃದಯ ತುಂಬುತ್ತಾರೆ.
Through the media, through the magazines, through the social media,
ಸಾಮಾಜಿಕ ಜಾಲತಾಣ, ಮಾಸಪತ್ರಿಕೆ, ಸಾಮಾಜಿಕ ಮಾಧ್ಯಮಗಳ
and through the letters that we send out,
ಮತ್ತು ನಾವು ಹಿಂತಿರುಗಿ ಕಳಿಸಿಕೊಡುವ ಪತ್ರಗಳ ಮೂಲಕ
Jesus fills the hearts of the people.
ಜನರ ಹೃದಯಗಳನ್ನು ಯೇಸು ತುಂಬುತ್ತಾರೆ.
And as you support this ministry, you are filling the barns with Jesus.
ನೀವು ಈ ಸೇವೆಗೆ ಸಹಾಯ ಮಾಡುವಾಗ ನೀವು ಕಣಜವನ್ನು ಯೇಸುವಿನಿಂದ ತುಂಬುತ್ತಿದ್ದೀರಿ.
So God commands a blessing on your barns.
ನಿಮ್ಮ ಕಣಜಗಳ ಮೇಲೆ ದೇವರು ಆಶೀರ್ವಾದವನ್ನು ಆಜ್ಞಾಪಿಸುತ್ತಾರೆ.
because you are bringing Jesus, the one who blesses.
ಆಶೀರ್ವಾದ ಮಾಡುವಂಥ ಯೇಸುವನ್ನು ನೀವು ತರುವ ಕಾರಣದಿಂದಾಗಿ.
Galatians 3:13 says,
ಗಲಾತ್ಯ 3:13 ಹೇಳಲ್ಪಟ್ಟಿದೆ,
Jesus became a curse for us so that we might receive the blessing of God.
ದೇವರ ಆಶೀರ್ವಾದ ನಾವು ಹೊಂದಿಕೊಳ್ಳುವುದಕ್ಕಾಗಿ ಯೇಸು ನಮಗೋಸ್ಕರ ಶಾಪವಾದನು.
When we receive Jesus in our hearts,
ನಮ್ಮ ಹೃದಯದಲ್ಲಿ ಯೇಸುವನ್ನು ನಾವು ಸ್ವೀಕರಿಸುವಾಗ,
when we bring Jesus into our families,
ನಮ್ಮ ಕುಟುಂಬದಲ್ಲಿ ಯೇಸುವನ್ನು ತರುವಾಗ,
when we bring Jesus through our offering and prayers into the lives of millions through Jesus Calls ministry,
ಯೇಸು ಕರೆಯುತ್ತಾನೆ ಸೇವೆ ಮೂಲಕ ಲಕ್ಷಾಂತರ ಜನರ ಜೀವಿತದಲ್ಲಿ ನಾವು ಯೇಸುವನ್ನು ತರುವಾಗ,
God sends a blessing upon everything that we hold Jesus with.
ಯೇಸುವನ್ನು ಮೇಲೆತ್ತುವುದಕ್ಕಾಗಿ ನಾವು ಮಾಡುವುದೆಲ್ಲವನ್ನು ಯೇಸು ಆಶೀರ್ವಾದ ಮಾಡುತ್ತಾರೆ.
Your heart is blessed.
ಹೃದಯ ಆಶೀರ್ವದಿಸಲ್ಪಡುತ್ತದೆ, ನಿಮ್ಮ ಕುಟುಂಬ ಆಶೀರ್ವದಿಸಲ್ಪಡುತ್ತದೆ.
Your family is blessed. And through the ministry, you are blessed.
ಸೇವೆಯ ಮೂಲಕ ನೀವು ಆಶೀರ್ವಾದ ಹೊಂದಿದ್ದೀರಿ
And everything that you put your hand to, God blesses.
ಮತ್ತು ನಿಮ್ಮ ಎಲ್ಲ ಪ್ರಯತ್ನಗಳನ್ನು ದೇವರು ಆಶೀರ್ವಾದ ಮಾಡುವರು.
Your job is blessed.
ನಿಮ್ಮ ಉದ್ಯೋಗ ಆಶೀರ್ವಾದ ಹೊಂದುತ್ತದೆ, ವ್ಯಾಸಂಗಗಳು ಆಶೀರ್ವದಿಸಲ್ಪಡುತ್ತವೆ,
Studies are blessed. Your relationship with others is blessed.
ಬೇರೆಯವರೊಂದಿಗೆ ಇರುವಂಥ ಸಂಬಂಧಗಳು ಆಶೀರ್ವದಿಸಲ್ಪಡುತ್ತವೆ, ವ್ಯಾಪಾರ ಆಶೀರ್ವಾದ ಹೊಂದುತ್ತದೆ, ಸೇವೆ ಆಶೀರ್ವದಿಸಲ್ಪಡುತ್ತದೆ, ಸಾಮಾಜಿಕ ಜೀವಿತ ಆಶೀರ್ವದಿಸಲ್ಪಡುತ್ತದೆ.
Business is blessed. And ministry is blessed. Social life is blessed. Everything you put your hand to, God blesses.
ಎಲ್ಲೆಲ್ಲಿ ನೀವು ಕೈ ಹಾಕುತ್ತೀರೋ ಎಲ್ಲವೂ ಆಶೀರ್ವಾದ ಹೊಂದುವುದು.
Even if you're unjustly treated, God blesses what you do.
ನಿಮಗೆ ಅನ್ಯಾಯವಾದರೂ ಕೂಡ ನೀವು ಮಾಡುವುದೆಲ್ಲವೂ ದೇವರು ಆಶೀರ್ವಾದ ಮಾಡುತ್ತಾರೆ.
Joseph was thrown into prison for no sin of his,
ಯೋಸೆಫನು ಯಾವ ಪಾಪ ಮಾಡದೇ ಇದ್ದಾಗಲೂ ಸೆರೆಮನೆಗೆ ಹಾಕಲ್ಪಟ್ಟನು.
but God went with him.
ಆದರೆ ದೇವರು ಅವನೊಂದಿಗೆ ಹೋದರು
And God blessed the work of his hands.
ಮತ್ತು ಅವನ ಕೈ ಕೆಲಸವನ್ನು ದೇವರು ಆಶೀರ್ವಾದ ಮಾಡಿದರು.
So jailer made him the leader over everything.
ಸೆರೆಮನೆಯ ಅಧಿಕಾರಿ ಎಲ್ಲದರ ಮೇಲೆ ನಾಯಕನಾಗಿ ಅವನನ್ನು ಮಾಡಿದನು.
This is God's blessing for you today.
ಇಂದು ಇದು ನಿಮಗೋಸ್ಕರವಾಗಿರುವ ದೇವರ ಆಶೀರ್ವಾದ.
As you have Jesus with you in everything,
ನಿಮ್ಮ ಮಾಡುವುದೆಲ್ಲದರಲ್ಲಿ ಯೇಸು ನಿಮ್ಮೊಂದಿಗಿರುವಾಗ
you shall receive the blessing from God.
ದೇವರಿಂದ ನೀವು ಆಶೀರ್ವಾದ ಪಡೆಯುವಿರಿ.
So pray before you do anything
ನೀವೇನೇ ಮಾಡುವುದಕ್ಕಿಂತ ಮುಂಚೆ ಪ್ರಾರ್ಥಿಸಿರಿ.
and say, Jesus, be in the center of what I'm going to do.
ನಾನು ಮಾಡುವುದರೆಲ್ಲದರಲ್ಲಿ ನೀನೇ ಕೇಂದ್ರ ಬಿಂದುವಾಗಿರು ಎಂದು ಆತನಿಗೆ ಹೇಳಿರಿ.
Even before you cook something,
ನೀವು ಏನೇ ಅಡಿಗೆ ಮಾಡುವುದಕ್ಕಿಂತ ಮುಂಚೆ,
even before you answer the call,
ನೀವು ಕರೆಗೆ ಉತ್ತರಿಸುವುದಕ್ಕಿಂತ ಮುಂಚೆ,
even before you open the door to receive somebody,
ಯಾರಿಗಾದರೂ ಸ್ವೀಕರಿಸುವುದಕ್ಕೆ ಬಾಗಿಲು ತೆರೆಯುವುದಕ್ಕಿಂತ ಮುಂಚೆ,
before you study, before you do a work,
ವ್ಯಾಸಂಗ ಮಾಡುವುದಕ್ಕಿಂತ ಮುಂಚೆ, ಕೆಲಸ ಮಾಡುವುದಕ್ಕಿಂತ ಮುಂಚೆ, ಸತ್ಯವೇದ ಓದುವುದಕ್ಕಿಂತ ಮುಂಚೆ ಪ್ರಾರ್ಥಿಸಿರಿ.
before you read the Bible, pray, Lord, send your blessing upon this.
ನನ್ನ ಮೇಲೆ ಕರ್ತನಿನ್ನ ಆಶೀರ್ವಾದ ಸುರಿಸು
And everything you do, will become a blessing and you will prosper.
ನೀವು ಮಾಡುವುದೆಲ್ಲವೂ ಆಶೀರ್ವಾದವಾಗುತ್ತದೆ ಮತ್ತು ನೀವು ಅಭಿವೃದ್ಧಿ ಹೊಂದುವಿರಿ.
May God give you this grace.
ಈ ಕೃಪೆ ಕರ್ತನು ನಿಮಗೆ ಕೊಡಲಿ.
Even before you send the offering to Jesus Calls, pray God's blessings upon
ಯೇಸು ಕರೆಯುತ್ತಾನೆ ಸೇವೆಗೆ ನೀವು ಕಾಣಿಕೆ ಕಳುಹಿಸಲ್ಪಡುವುದಕ್ಕಿಂತ ಮುಂಚೆ ಅದಕ್ಕಾಗಿ ಪ್ರಾರ್ಥಿಸಿರಿ.
it. It'll go and touch millions of people and God's blessings will come upon you.
ಅದು ಲಕ್ಷಾಂತರ ಜನರಿಗೆ ಸ್ಪರ್ಶಿಸುವುದು ಮತ್ತು ಆ ಆಶೀರ್ವಾದ ನಿಮ್ಮ ಮೇಲೆ ಬರುವವು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Here's a wonderful testimony.
ಇಲ್ಲಿ ಒಂದು ಅದ್ಭುತ ಸಾಕ್ಷಿ ಇದೆ.
Sister Chitra from a small village in Namakkal wrote this.
ನಾಮಕ್ಕೆಯಿಂದ ಒಂದು ಚಿಕ್ಕ ಗ್ರಾಮದಿಂದ ಸಹೋದರಿ ಚಿತ್ರ ಇದನ್ನು ಬರೆದರು.
They were farming family.
ಅವರು ವ್ಯವಸಾಯ ಮಾಡುವ ಕುಟುಂಬ.
They were all the time waiting for the rains to come so that the crops will grow and they will get a harvest.
ಅವರು ಯಾವಾಗಲೂ ಮಳೆಗಾಗಿ ಕಾದುಕೊಂಡಿರುತ್ತಿದ್ದರು ಮತ್ತು ಮಳೆ ಬಂದಾಗ ಬೆಳೆ ಬೆಳೆಯುತ್ತಿತ್ತು.
In the year 2018,
2018ರಲ್ಲಿ
they faced severe drought,
ಬಹಳ ಕ್ಷಾಮ ಎದುರಿಸಿದರು.
great grief, no crops, and they were struggling to meet the expenses.
ದೊಡ್ಡ ದುಃಖ, ಬೆಳೆಯಿಲ್ಲ, ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳುವುದಕ್ಕೆ ಅವರು ಕಷ್ಟಪಡುತ್ತಿದ್ದರು.
The money for plowing,
ನೇಗಿಲಿ ಹೂಡುವುದಕ್ಕಾಗಿ ಹಣ,
workers' salary,
ಕೂಲಿಯಾಳುಗಳಿಗೆ ಸಂಬಳ, ಹಣವಿಲ್ಲದೆ ಕಷ್ಟಪಟ್ಟರು.
struggled without money. At that time, the prayer intercessors from Jesus Calls Prayer Tower visited their home
ಅಂಥ ಸಂದರ್ಭದಲ್ಲಿ ಪ್ರಾರ್ಥನಾ ಗೋಪುರದಲ್ಲಿರುವ ವಿಜ್ಞಾಪನೆಗಾರರೊಬ್ಬರು ಅವರ ಮನೆಗೆ ಭೇಟಿ ಕೊಟ್ಟರು ಮತ್ತು ಪ್ರಾರ್ಥಿಸಿದರು.
and they prayed, Lord, let no harm come to thy children.
ನಿನ್ನ ಮಕ್ಕಳಿಗೆ ಯಾವ ಹಾನಿಯೂ ಬರಬಾರದೆಂದು ಪ್ರಾರ್ಥಿಸಿದರು.
Lord, they have sown in tears, now let them reap with joy.
ಕರ್ತನೇ, ಅವರು ಕಣ್ಣೀರಲ್ಲಿ ಬಿತ್ತಿದ್ದಾರೆ, ಈಗ ಆನಂದದಿಂದ ಅವರು ಕೊಯ್ಯಲಿ.
Let their mourning be turned into joy.
ಅವರ ದುಃಖ ಆನಂದವಾಗಿ ಬದಲಾಗಲಿ.
2019 came.
2019ರಲ್ಲಿ
The rains came.
ಮಳೆಯು ಬಂತು
And the land was cultivated very well.
ಮತ್ತು ಅವರ ಭೂಮಿ ಬಹಳ ಚೆನ್ನಾಗಿ ವ್ಯವಸಾಯ ಮಾಡಿದರು.
And they were growing peanuts.
ಅವರು ಕಡಲೆಕಾಯಿಯನ್ನು ಬೆಳೆಸುತ್ತಿದ್ದರು.
And as they were preparing for the harvest,
ಸುಗ್ಗಿಗಾಗಿ ಅವರು ಸಿದ್ಧಗೊಳ್ಳುತ್ತಿರುವಾಗ
oh, the weather forecast said there will be a storm.
ವಾತಾವರಣ ಹೇಳಿತ್ತು, ಮುಂದೆ ಒಂದು ಚಂಡಮಾರುತ ಇದೆ.
Oh, they were afraid.
ಅವರು ಭಯಗೊಂಡರು.
If a storm comes, all the peanuts will be washed away.
ಚಂಡಮಾರುತ ಬರುವುದಾದರೆ ಎಲ್ಲ ಕಡಲೆಕಾಯಿಗಳು ಹೊರಟು ಹೋಗುತ್ತವೆ.
Again, they called the prayer tower.
ಮತ್ತೆ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿದರು.
And the prayer intercessors prayed.
ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರಾರ್ಥಿಸಿದರು ಮತ್ತು ಮಳೆ ನಿಂತು ಹೋಯಿತು.
And the rain stopped. No storm.
ಚಂಡಮಾರುತ ಇಲ್ಲ.
But Hot sun came.
ಬಹಳ ದೊಡ್ಡ ಬಿಸಿಲು ಬಂತು.
That's what they needed for the peanut.
ಆ ಕಡಲೆಕಾಯಿಗೆ ಅದುವೇ ಅವರಿಗೆ ಬೇಕಾಗಿತ್ತು.
The crop remained dry.
ಆ ಬೆಳೆ ಒಣಗಿತ್ತು.
They had an abundant harvest.
ಸಮೃದ್ಧಿಯಾದ ಬೆಳೆ ಅವರಿಗೆ ಬಂತು.
All the struggles and pains and losses were removed.
ಎಲ್ಲ ನಷ್ಟ, ನೋವು ಎಲ್ಲವೂ ತೆಗೆದು ಹಾಕಲ್ಪಟ್ಟಿತು.
Good income came.
ಅವರು ತೃಪ್ತಿಗೊಂಡರು.
Every time they sowed, they harvested, there was prayer in the prayer tower.
ಪ್ರತಿ ಸಾರಿ ಸುಗ್ಗಿ ಮಾಡುವಾಗ ಅವರು ಪ್ರಾರ್ಥನಾ ಗೋಪುರದಲ್ಲಿ ಪ್ರಾರ್ಥಿಸುತ್ತಾರೆ.
The family has prospered.
ಕುಟುಂಬ ಅಭಿವೃದ್ಧಿ ಹೊಂದಿದೆ
The workers are blessed.
ಮತ್ತು ಅಲ್ಲಿ ಕೆಲಸ ಮಾಡುವವರು ಆಶೀರ್ವಾದ ಹೊಂದಿದ್ದಾರೆ.
God has blessed us
ದೇವರು ಅವರನ್ನು ಆಶೀರ್ವದಿಸಿದ್ದಾರೆ ಬೇರೆಯವರಿಗಾಗಿ ಪ್ರಾರ್ಥಿಸುವುದಕ್ಕಾಗಿ.
to pray for others. When you pray for others through the prayer tower, God will send a blessing on your barns.
ನೀವು ಪ್ರಾರ್ಥನಾ ಗೋಪುರದ ಮೂಲಕ ಬೇರೆಯವರಿಗಾಗಿ ಪ್ರಾರ್ಥಿಸುವಾಗ ನಿಮ್ಮ ಮೇಲೆ ದೇವರು ಆಶೀರ್ವಾದ ಕಳಿಸುವನು.
Let's pray.
ಪ್ರಾರ್ಥಿಸೋಣ.
Father, we pray for everyone who is cultivating crops.
ತಂದೆಯೇ, ಕೃಷಿ ಮಾಡುವಂತಹ ಎಲ್ಲರಿಗಾಗಿ ನಾವು ಪ್ರಾರ್ಥನೆ ಮಾಡುತ್ತೇವೆ.
Please stand with them.
ಅವರೊಂದಿಗೆ ನಿಲ್ಲು ಕರ್ತನೆ.
Please be the Lord of their personal lives
ಅವರ ವೈಯಕ್ತಿಕ ಜೀವಿತದ ಕರ್ತನಾಗಿರು.
as they sow Jesus in their hearts,
ಅವರ ಹೃದಯದಲ್ಲಿ ಯೇಸುವನ್ನು ಅವರು ಬಿತ್ತುವಾಗ,
as they sow Jesus in the lives of others through the prayer tower,
ಪ್ರಾರ್ಥನಾ ಗೋಪುರಗಳ ಮೂಲಕ ಬೇರೆಯವರ ಹೃದಯದಲ್ಲಿ ಅವರು ಯೇಸುವನ್ನು ಬಿತ್ತುವಾಗ,
as they are a partner with Jesus Calls,
ಅವರು ಯೇಸು ಕರೆಯುತ್ತಾನೆ ಸೇವೆಯೊಂದಿಗೆ ಪಾಲುದಾರರಾಗಿರುವಾಗ
as they make their children as partners.
ಮತ್ತು ಅವರ ಮಕ್ಕಳನ್ನು ಪಾಲುದಾರರಾಗಿ ಮಾಡಿರುವಾಗ,
Lord, whatever they do, let it prosper.
ಅವರು ಮಾಡುವುದೆಲ್ಲವೂ ಕರ್ತನೇ ಸಫಲವಾಗಲಿ.
Command a blessing on their crops.
ಅವರ ಬೆಳೆಗಳ ಮೇಲೆ ನಿನ್ನ ಆಶೀರ್ವಾದ ಆಜ್ಞಾಪಿಸುತ್ತೇನೆ.
Let there be 100 times return.
ಅಲ್ಲಿ 100ರಷ್ಟು ಹಿಂತಿರುಗಿ ಬೆಳೆ ಬರಲಿ.
100 times returns in their business.
ಅವರ ವ್ಯಾಪಾರದಲ್ಲಿ 100ರಷ್ಟು ಪ್ರತಿಫಲ.
In the name of Jesus,
ಯೇಸುವಿನ ನಾಮದಲ್ಲಿ
I command this blessing.
ಈ ಆಶೀರ್ವಾದ ಆಜ್ಞಾಪಿಸುತ್ತೇನೆ.
100 times returns for their studies,
ಅವರ ವ್ಯಾಸಂಗಕ್ಕಾಗಿ 100ರಷ್ಟು ಪ್ರತಿಫಲ.
for their work.
ಅವರ ಕೆಲಸಕ್ಕಾಗಿ ಯೇಸುವಿನ ನಾಮದಲ್ಲಿ
In the name of Jesus, let their houses be blessed with 100 times blessing.
ಅವರ ಮನೆಗಳು 100ರಷ್ಟು ಪ್ರತಿಫಲ ಹೊಂದಲಿ
Let the ministry be blessed with everyone saved.
ಮತ್ತು ಸೇವೆಯು ಅದು ಆ ಬೆಳವಣಿಗೆ ಹೊಂದಲಿ.
And let them have good health in their bodies
ಅವರ ದೇಹದಲ್ಲಿ ಒಳ್ಳೆಯ ಆರೋಗ್ಯವಿರಲಿ.
and peace in all their endeavors.
ಅವರು ಮಾಡುವುದೆಲ್ಲ ಅದರಲ್ಲಿ ಸಮಾಧಾನ ಇರಲಿ.
Give them victory in the court cases.
ನ್ಯಾಯಾಲಯದ ಪ್ರಕರಣಗಳಲ್ಲಿ ಜಯ ಕೊಡು
Give them visas, Lord,
ಕರ್ತನೆ. ಅವರಿಗೆ ವೀಸಾಗಳು ಸಿಗಲಿ, ವಿದೇಶದಲ್ಲಿ ಕೆಲಸ ಸಿಗಲಿ, ಅಭಿವೃದ್ಧಿ.
and jobs abroad. Prosperity.
Honor them.
ಅವರನ್ನು ಸನ್ಮಾನಿಸು.
We give you all the glory.
ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ.
Thank you for providing all the needs.
ಅವರ ಅವಶ್ಯಕತೆಗಳನ್ನು ಈಡೇರಿಸುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ.
Amen. My friends, I have good news.
ನನ್ನ ಸ್ನೇಹಿತನೇ, ಒಂದು ಶುಭ ಸುದ್ದಿ ಇದೆ.
At the Karunya University, that is Karunya Institute of Technology and Sciences,
ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಬೋರ್ಡ್ ಅದನ್ನು ನಿರ್ಧರಿಸಿದೆ.
If a person qualifies exceptionally well in their +2 and in the Karunya entrance examination, then they will have the scholarship.
ಅವರ 12ನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ.
This is for the children of parents who are drawing less than 8 lakhs as salary or income in a year.
ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ.
So apply for admission for these seats.
ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ.
Of course, it has to be referred by a church or a diocese.
ಅದು ಒಂದು ಸಭೆ ಮತ್ತು ಅಥವಾ ಡೈಸಿಸ್ ಮೂಲಕ ಪತ್ರ ಹೊಂದಿರಬೇಕು.
You can go to this website, www.karunya.edu, and apply.
ನೀವು www.karunya.edu ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು
You can also call this number for full information.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು
and enjoy this blessing to study at Karunya University.
ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು.